ಚಂದ ಐತಿ ಬಸಣ್ಣ.
ಹೌದು ಹೌದ್ರಿಪ್ಪ ಹೌದು.
ಇದರ ಮಾತಿನ ತಾತ್ಪರ್ಯ ಇಷ್ಟೇ ಐತಿ.
ಏನೈತ್ರಿವ?
ಇವತ್ತು ಗಂಡನ ಮನಿಯೊಳಗ ಗಂಡ ಕುಡ್ಡರ ಇರ್ಲಿ, ಕುಂಟರ ಇರ್ಲಿ, ಹುಚ್ಚರ ಇರ್ಲಿ, ಹುಳುಕರ ಇರ್ಲಿ, ಮಳ್ಳರ ಇರ್ಲಿ, ಶಾನೆನ ಇರ್ಲಿ, ಇವತ್ತು ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡು ಇವತ್ತು ಗಂಡನೇ ದೇವರ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಇವತ್ತು ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ಯಾರು ದಯವಿಟ್ಟು ತವರ ಮನೆಗೆ ಬರಬೇಡತ್ತೆ ಎಲ್ಲ ನನ್ನ ತಾಯಂದ್ರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ.
ಹೌದಪ್ಪ ಹೌದು. ಹಾ ಹಾ ಹಾಕೊಂಡು ತಿಳ್ಕೊಂಡು ಅಕ್ಕವ್ರ ನಿಮ್ಗೊಂದ್ ಮಾತು ಕೇಳ್ತೀನ, ನನ್ನ ತಾಯಿ ಬಳಗಕ್ಕ ಯಾಕ ತವ್ರ ಮನಿಗ್ ಬರ್ಬೇಡತ್ರಿವಾ?
ಯಾಕ ಏನತ್ತು ನಿಂದ ಮಾತು ಕರೆ ಐತಿ.
ಹೌದು,
ಯಾಕ ತವ್ರ ಮನೆಗೆ ಬರಬಾರ್ದಪ್ಪ ಅಂತ ಕೇಳಿದ್ರ, ತವ್ರ ಮನಿಯೊಳಗ ಎಟ್ಟ ಸಿರ್ತಾನಿದ್ರು ಕೂಡ ಬಸನ್ನ, ಇವತ್ತು ನಾವು ಗಂಡನ ಬಾಜು ಕೂತ ಕಟಕು ರೊಟ್ಟಿ ತಿಂದ್ರ ನಮಗ ಕಿಮ್ಮತ್ತ ಐತಿ ಕರೆ, ತವ್ರ ಮನ್ಯಾಗ ಬಂಗಾರ ತಾಟ್ನಾಗ ಊಟ ಮಾಡಿದ್ರು ಅಲ್ಲಿ ನಮಗ ಕಿಮ್ಮತ್ತು ಸಿಗಂಗಿಲ್ಲ.
ಯಾಕ ಬರ್ಬಾರ್ದ್ರಿವಾ? ಹೌದ್ ಹೌದ್ ಹೌದು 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 ಹೌದ್ರಿಪ್ಪ.
ಅದಕ್ಕ ನಮ್ಮ ಅವ್ಗೌಡ ಒಂದು ಮಾತು ಹೇಳ್ತೀನಿ, ಇವತ್ತು ಸತ್ರು ನಿಮ್ಮ ಗಂಡನ ಮಡಲಾಗ ಪ್ರಾಣ ಬೇಡ್ರಿ, ಆ ಭಗವಂತ ಲಕ್ಷ್ಮೀ ತಾಯಿ ಯಾವತ್ತು ನಿಮಗ ಸ್ವರ್ಗಕ್ಕೆ ದಾರಿ ತೋರಿಸ್ತಾಳ, ಸ್ವರ್ಗಕ್ಕೆ ದಾರಿ ತೋರಿಸ್ತಾಳ.
ಏನ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ ಹೌದು.
ತವ್ರ ಮನೆಗೆ ಬರಬಾರ್ದು ಅನ್ನುವಂತ ಮಾತಿಲ್ಲ.
ಹಾ ಹಾ
ತವ್ರ ಮನೆಗೆ ಹೆಣ್ಮಕ್ಳು ಎಷ್ಟು ದಿನ ಚಂದ ಐತು?
ಎಷ್ಟು ದಿನ ರೀವಾ?
ಎರಡು ದಿನ ಬೇಡ, ಮೂರು ದಿನ ಚಂದ ಐತಿ.
ಹೌದಾ?
ನಾಲ್ಕನೇ ದಿನಕ್ಕ ನಮಗ ಅದಕ್ಕ ಸಂಬಂಧ ಇಲ್ದಂಗ ನಮ್ಮನ ನಾಯಿಕಿತ್ತ ನಾಯಿಗೆ ನೋಡ್ತೀರಿ ನಿಮ್ಮಂತ ಅಣ್ಣತಂಬ್ರು.
ನಾವು ನೋಡ್ಬೇಕತ್ ನೋಡಲ್ರಿವಾ, ನಮಗೂ ಹಿಂದಕ್ ರಿಸ್ಕ್ ಇರ್ತತಿ.
ಮತ್ತ ಯಾರಿಂದ ರಿಸ್ಕ್ ಇರ್ತದ?
ನಾನು ಹೆಂಡತಿಂದು ಹೋಸ್ನ್ಯಾ.
ಅದಕ್ಕ ಅನ್ನ ಎಲ್ಲಿತನ ನಮ್ಮಪ್ಪ ಅಂತ ಕೇಳಿದ್ರ ಅನ್ನನ ಹೆಂಡತಿ ಬರುತ್ತನ ಅಟ್ಟ ನಮ್ಮಕ್ಕಿ.
ಹೌದು
ಅನ್ನ ನಮ್ಮೌನ
ಹೌದ್ರಿಪ್ಪ ಹೌದು ಹೌದು
ತವ್ರ ಮನೆ ಎಲ್ಲಿತನ ನಮ್ಮದಪ್ಪ ಅಂತ ಕೇಳಿದ್ರ
ಹೌದು.
ಅದಕ್ಕೆ ಐತದ.
ಏನಂತ
ಅಣ್ಣ ನಮ್ಮೌನಾದರು ಅತ್ತಿಗೆ ನಮ್ಮೌನ, ಬಾಳೆ ನಮ್ಮದಾದರು ಭಾಗ್ಯ ನಮ್ಮದ. ಆ.
ಬಸಣ್ಣ, ಈ ಮಾತನು ಅಷ್ಟೇ ಕರೆ ಐತಿ.
ಏ ಕರೆ ಐತ್ರಿಪ್ಪ.
ಅನ್ನ ಎಲ್ಲಿತನ ನಮ್ಮಪ್ಪ ಅಂತ ಕೇಳಿದ್ರ ಅಣ್ಣನ ಹೆಂಡತಿ ಬರುತ್ತನ ನಮ್ಮವ.
ಹೌದು.
ಇನ್ನು ತವ್ರ ಮನೆ ಎಲ್ಲಿತನ ನಂಬುದಪ್ಪ ಅಂತ ಕೇಳಿದ್ರ, ತವ್ರ ಮನ್ಯಾಗ ತಾಯಿ ತಂದೆ ಇರುತ್ತನ ಅಷ್ಟೇ ನಮ್ಮ ಮನೆಯದು.
ಎಲ್ಲಿ ತಕರಿವ? ಹೌದು
ತಾಯಿ ತಂದೆ ಸತ್ತು ಮರುದಿನ ಅದು ನಂಬದಲ್ಲತ್ತ ನಾವು ತಿಳ್ಕೊಂಡು ಬಿಡ್ಬೇಕು.
ಹೌದು ಹೌದ್ರಿಪ್ಪ.
ಅದಕ್ಕೆ ಇದಕ್ಕೊಂದು ಮಾತು ನೆನಪಕ್ಕದ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ,
ಏನ್ ನೆನಪಿ ಬರ್ತದ್ರಿವ? ಹೌದು, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದಾ?
ಆ ತಾಯಿ ತೀರಿದ ಮ್ಯಾಗ ಅಲ್ಲಿ ನಂಬುದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನುಷ್ಯಿಗೆ ಹೋಗಿ ಮುಟ್ ಮುಟ್ಟದ್ರಿವ?
ಬಸನ್ನ, ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ತಾಯಿ ಬಳಗಕ್ಕೆ ಈ ಮಾತ ಅರ್ಥ ಆಗ್ಲಿಲ್ಲ.
ಏನ್ರಿಪ್ಪ? ಇಲ್ರಿವ, ಇಲ್ಲ.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಸಣ್ಣಾಗಿರ್ದಾಗ ತಾಯಿ ತಂದೆನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ಅಣ್ಣ ಆಸರೆಯೊಳಗ ಬೆಳೆದು ಗಂಡನ ಮನೆಗೆ ಹೋದ ಕಾಲಕ್ಕೆ ಬಸನ್ನ ಅಲ್ಲಿ ಹನಿವಾರ ಸುಮಾರು ಗಂಡನ ಪ್ರೀತಿಲ್ಲ, ಅತ್ತಿ ಮಾವರ ಆಸರಿಲ್ಲ, ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ಆ ಹೆಣ್ಣು ಮಗಳು ಮನಸ್ಸೊಳಗ ನೆನೆಸ್ಕೊತಾಳ, ಇವತ್ತು ನನ್ನ ತವ್ರ ಮನ್ಯಾಗ ಲಕ್ಕಮ್ಮ ದೇವಿ ಸಾರಿ ಸೀಮಿ ಲಕ್ಷ್ಮೀ ದೇವ್ರ ಜಾತ್ರೆ ಐತಿ.
ಹೌದು ಹೌದು. ಬೆಳೆದು ಹಾ ಹಾ ಹೌದಾ? ಹಾ ಹಾ ಹೌದು. ಏನತ್ರಿಪ್ಪ? ಹೌದಾ?
ಆ ಜಾತ್ರೆಗೆ ನಾನು ಅಣ್ಣ ಕರಿಲಿಕ್ಕಂದ್ರ ಏನಾಯ್ತು?
ಹಾ ಹಾ
ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಯ್ತು?
ಹೌದಾ?
ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಮಕ್ಳು ಇರ್ತಾರ, ನಮ್ಮ ಅಣ್ಣನ ಹೆಂಡ್ತಿ ಇರ್ತಾಳ ಅಂತ ತಿಳ್ಕೊಂಡು
ಹಾ ಹಾ ಹೌದು. ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳು ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ ಆ ಅಣ್ಣ ಅಣ್ಣನ ಹೆಂಡತಿ ಆ ಹೆಣ್ಣು ಮಗಳು ಬರೋ ದಾರಿಯನ್ನ ನೋಡಿ ಆ ಹೆಣ್ಣು ಮಗಳನ್ನ ಹೊರಗೆ ನಿಂದಿರಿಸಿ ಬಾಗಲ ಹಾಕಿ ಗಂಡ ಹೆಂಡತಿ ಒಳಗ ಕುಂದಿರ್ತಾರೆ.
ಹಾ ಹಾ
ಬಸವ
ಹೌದ್ರಿಪ್ಪ, ಹೌದು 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 ಹೌದು.
ತವ್ರ ಮನಿ ಬಾಗಲ್ದಾಗ ನಿಂತು ಅಲ್ಲಿದಲ್ಲೇ ಹೊರಗೆ ಬಂದಿರುವಂತ ಅನುಭವ ಇಲ್ಲಿ ಕೂತಿರುವಂತ ಹೆಣ್ಮಕ್ಳಿಗೆ ಯಾರಿಗಾಗೈತಿ ನೋಡ್ರಿ, ಅವ್ರಿಗೆ ತಾಯಿ ಇಲ್ಲದ ಪರದೇಶತನ ಅರ್ಥಕ್ಕದ, ತಾಯಿ ಇಲ್ಲದ ಪರದೇಶತನ ಅರ್ಥ ಆಕ್ಕದ.
ನಿಂತು ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ ಹೊರಗೆ ನಿಂತುಕೊಂಡು?
ಆ ಬಾಗಲ ತವ್ರ ಮನಿ ಬಾಗಲ ಹೊರಗೆ ನಿಂತುಕೊಂಡು ಆ ಹೆಣ್ಣು ಮಗಳು ಆ ಭಗವಂತಗೆ ಹೇಳ್ತಾಳ,
ಹಾ ಹಾ ಏನ್ ಬೈತಾಳ್ರಿಪ್ಪ?
ಯಪ್ಪ ಭಗವಂತ, ಇನ್ನ ನಾ ಸಣ್ಣಕ್ಕಿದ್ನಿ, ಇನ್ನ ತಿಳುವಳಿಕೆನೇ ನನಗಿದ್ದಿಲ್ಲ, ಅಂತಂದ್ರಾಗ ನನ್ನ ತಾಯಿನ ನನ್ನಿಂದ ಕಿತ್ಕೊಂಡಿ, ಮುಂದ ಅಣ್ಣರ ನಮ್ಮವದಾನಂತ ತಿಳ್ಕೊಂಡಿ, ಅಣ್ಣನ ಆಸ್ರನೂ ನನ್ನಿಂದ ಕಿತ್ಕೊಂಡಿ, ಗಂಡನ ಮನ್ಯಾಗ ಗಂಡನ ಸುಖನೂ ನನ್ನಿಂದ ಕಿತ್ಕೊಂಡಿ ಭಗವಂತ, ಇನ್ನ ಈ ಹೆಣ್ಣಿನ ಜೀವನ ಯಾಕೆ ಇರ್ಬೇಕಂತೇಳಿ ಆ ಹೆಣ್ಣು ಮಗಳು ಭಗವಂತಗೆ ಬೈತಿರ್ತಾಳ.
ಹೌದಾ? ಹಾ ಹಾ ಹೌದ್ರಿಪ್ಪ. ಹಾ ಹಾ ಹೌದ್ರಿಪ್ಪ, ಹೌದು.
ನೋಡ್ರಿ, ಇಲ್ಲಿ ನನ್ನ ತಾಯಂದಿರು ಕೂತರಿ, ಇಲ್ಲಿ ನಾಲ್ಕು ಮಂದಿ ವಯಸ್ಸಾದ ತಾಯಿಗಳು ಕೂತರಿ.
ಹಾ ಹಾ
ನನಗ ಅನ್ಸಿದ ಮಟ್ಟಿಗೆ ಆ ನಿಮ್ಮ ತಾಯಿ ಇಲ್ಲತ್ತ ನಾ ತಿಳ್ಕೊತೀನಿ ಈ ಸದ್ಯದ ಮಟ್ಟಿಗೆ.
ಹೌದ್ ಹೌದು.
ಇಲ್ಲವ ಯಾಕೋ ನಿಮಗ ತಾಯಿ ಇಲ್ಲತ್ತ ನಾ ತಿಳ್ಕೊತೀನಿ.
ಹೌದು.
ಬಸನ್ನ ಒಂದ್ ಮಾತು ಹೇಳ್ತೀನಿ, ಇನ್ನ ನಮ್ಮ ತಾಯಿ ಮನಿ ಒಳಗ ಎಲ್ಲಾರ ಸಂತ್ಯಾಗ ಹೋಗಿಲ್ಲ ಅಂದ್ರ ಒಂದ್ ತಾಸ ಎಲ್ಲಾರ ಹೊರಗ್ ಹೋಗಿದ್ರ ಆ ಕಡೆ ಈ ಕಡೆ ಹುಡುಕ್ಯಾಡ್ತೀವಿ.
ಏನ್ರಿವಾ? ಏನ್ರಿವಾ? ಹೌದಾ? ಹುಡ್ಕ್ಯಾಡ್ತೀರಿಪ್ಪ.
ಮನ್ಯಾಗ ತಾಯಿ ಇರ್ಲಿಕ್ಕಂದ್ರ ಆ ಕಡೆ ಈ ಕಡೆ ಹುಡುಕ್ಯಾಡಿ ಹೆಂಗಾಗಿರ್ತದಪ್ಪ ಅಂತಿದ್ರ ನೀರಾಗಿನ ಮೀನಾ ತೆಗೆದು ಹೊರಗ್ ಹೋಗದಂಗಾಗಿರ್ತದ.
ಹೌದು ಹೌದ್ರಿಪ್ಪ.
ಅಂತದ್ರಾಗ ನಾವು ಕರೆದ್ರು ಕೇಳ್ಸಲ್ಲಂತ ಜಾಗಕ್ಕೆ ಹೋಗಿರುವಂತ ತಾಯಿನ ಎಲ್ಲಿ ಹುಡುಕ್ಯಾಡೋದೈತು?
ಹೌದು ಹೌದ್ರಿಪ್ಪ.
ಹೆಣ್ಮಕ್ಳಿಗೆ ಹೆಂಗಪ್ಪ ಅಂತ ಕೇಳಿದ್ರೆ ಅತಿಯಾಗಿ ಪ್ರೀತಿಸುವಂತ ಗಂಡರು ಇರ್ಬೇಕು.
ಹಾ ಹಾ
ಒಂದು ನಮಗ ಕಷ್ಟ ಸುಖ ನೋವು ನಲಿವು ಹಂಚ್ಕೊಳಾಕ, ಈ ಧನು ಬ್ಯಾಸರ ಆರ್ಸ್ಕೊಳಾಕ ತಾಯಿ ಮಡಿಲನಂತದಿರ್ಬೇಕು.
ಒಂದು ಹೌದು ಹೌದ್ರಿಪ್ಪ.
ಅವು ಎರಡೂ ಇರ್ಲಿಕ್ಕಂದ್ರ ಹೆಣ್ಮಕ್ಳ ಬಾಳ ನಾಯಿಕ್ಕಿಂತ ಹೆಚ್ಚಾಕ್ಕದ ಬಸನ್ನ.
ಕಡಿಮೆ ಆಕ್ಕದ್ರಿಪ್ಪ.
ಅಂತ ತಾಯಿನ ಕಳ್ಕೊಂಡಂತ ಪರದೇಶ ಮಗಳ ತವ್ರ ಮನಿ ಬಾಗಲ್ದಾಗ ನಿಂತ ತಾಯಿನ ನೆನೆಸಿ ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ?
ಹೆಂಗ್ ಹೇಳ್ತಾಳ ಕೇಳು.
ಹೆಂಗ್ರಿವಾ?
ಹಾ.